ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. ಇವತ್ತಿನ ಒಂದು ಮಿನಿ ಕುಕ್ಕಿಂಗ್ ವ್ಲಾಗಲ್ಲಿ ಬಿಸಿ ಬಿಸಿಯಾದ ಭಾನುವಾರದ ಸ್ಪೆಷಲ್ ಉದ್ದಿನ ವಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಏನಿಲ್ಲ, ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಒಂದು ಗ್ಲಾಸಷ್ಟು ನಾನು ಉದ್ದಿನ ಬೇಳೆ ತೊಗೊಳ್ತಾ ಇದ್ದೀನಿ. ಅದನ್ನು ಒಂದು ಫೋರ್ ಫೈವ್ ಅವರ್ಸ್ ನೆನೆಸ್ಬೇಕಾಗತ್ತೆ. ನೋಡಿ, ಈ ಥರ ವಾಟರ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇಡ್ತಾಯಿದ್ದೀನಿ. ಒಂದು ಫೋರ್ ಟು ಫೈವ್ ಅವರ್ಸ್ನ ನಾವು ಉದ್ದಿನ ಬೇಳೆ ನೆನೆಸಿದ್ರೆ ಅದು ಗರಿ ಗರಿಯಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, four to five hours after four to five hours ಆದಮೇಲೆ ಉದ್ದಿನ ಬೇಳೆ ಈ ಥರ ಆಗಿದೆ. ಇದನ್ನೇನಿಲ್ಲ, ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ನೋಡಿ, ನಾನು ನೆಕ್ಸ್ಟು ಜಾರ್ಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಸಿಕ್ಸ್ ಟು ಸೆವೆನ್ ಪೀಸಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಶುಂಠಿ ಹಾಕ್ಕೋತಾ ಇದ್ದೀನಿ. ಈಗ ತೋರಿಸ್ನಲ್ಲ ಅಷ್ಟು ಸಾಕು. ಫ್ಲೇವರ್ಗೆ ಆಮೇಲಿಂದ ಚೆನ್ನಾಗೂ ಬರುತ್ತೆ ಅಂತ, ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಮತ್ತು ಸ್ವಲ್ಪ ಸಾಲ್ಟನ್ನ ನಾನು ಅದಕ್ಕೆ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಉದ್ದಿನಬೇಳೆ ಏನು ನೆನೆಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಮಸಾಲೆ ಜೊತೆಗೆ ಹಾಕೋ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಈಗ ನೋಡ್ತಾ ಇದ್ದೀರಲ್ಲ, ಅದನ್ನು ನುಣ್ಣಗೆ ಈಗ ರುಬ್ಬಿ ತೋರಿಸ್ತೀನಿ. ಆ ರೀತಿ ಇದ್ದರೆ ಸಾಕು. ನೋಡಿ, ರುಬ್ಬಾಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇಷ್ಟು ನುಣ್ಣಗೆ ರುಬ್ಬಿರೋ ಅಂಥದ್ದು ಉದ್ದಿನ ಹಿಟ್ಟು. ಅದಾದಮೇಲಿಂದ ನಾವೇನೇನು ಅದಾದಮೇಲೆ ಮಸಾಲೆ ಏನು ಹಾಕ್ಕೋತೀವಿ ಅಂತ ಅಂದರೆ, ಒಂದು ಇಪ್ಪತ್ತು ಕಾಳಷ್ಟು ಮೆಣಸು ಹಾಕ್ಕೊಂಡಿದ್ದೀವಿ. ಅದಾದಮೇಲಿಂದ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಅದನ್ನು ಸಹ ಹೆಚ್ಚಿ ಹಾಕ್ಕೊಂಡಿರೋದು. ಅದಾದಮೇಲಿಂದ ಆನಿಯನ್ ಏನಿದೆ, ಈರುಳ್ಳಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಆಮೇಲಿಂದ ಕಾಯಿ ಚೂರುಗಳು ಹಾಕ್ಕೋಬೇಕಾಗುತ್ತೆ, ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೇಕಾಗುತ್ತೆ. ನಾನು ಹೇಳಿದ್ನಲ್ಲ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಕಾಯಿ ಆಮೇಲಿಂದ ಈರುಳ್ಳಿ ತುಂಬ ಟೇಸ್ಟ್ ಸಿಗುತ್ತೆ. ಕ್ರಿಸ್ಪಿನೆಸ್ ಜೊತೆ ಅದನ್ನು ಎಣ್ಣೆಲಿ ಇದಾಗಿರುತ್ತಲ್ಲ, ಅಷ್ಟೇ ಚೆನ್ನಾಗಿ ಬರುತ್ತೆ. ಅದನ್ನು ಮಿಕ್ಸ್ ಮಾಡಿ ಈಗ ಎಣ್ಣೆಗೆ ಹಾಕ್ತಾ ಇರೋದು ಅಷ್ಟೇ. ನೋಡಿ ಫ್ರೆಂಡ್ಸ್, ಇಷ್ಟೇ ಉದ್ದಿನವಡೆ ಈಸಿ ರೆಸಿಪಿ ಅಂತ ಹೇಳ್ಬೋದು. ಬೇಗ ಟಕ್ ಅಂತ ಮಾಡಿ ಮುಗಿಸ್ಬಿಡ್ಬೋದು ಅಂತ ಹೇಳ್ಬೋದು. ನೋಡಿ, ಇದನ್ನು ಡಾರ್ಕ್ ಕಲರಲ್ಲಿ ತೆಗಿಬೇಕಾಗತ್ತೆ. ನೋಡಿ, ಈ ರೀತಿ ಬಂದಿದೆ ಉದ್ದಿನವಡೆ. ಈ ರೀತಿ ಕಲರಲ್ಲಿ ತೆಗಿಬೇಕಾಗತ್ತೆ. ನೋಡಿ, ಈ ಥರ ಕ್ರಿಸ್ಪಿನೆಸ್ಸಾಗಿ ಬಂದಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ನಾನು ಯಾವಾಗಲೂ ಪ್ರತಿಯೊಂದು ವೀಡಿಯೋಲೂ ಹೇಳ್ತಾ ಇರ್ತೀನಿ, ನೀವು ಅಷ್ಟೇ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೆಂಗೆ ಬಂದಿದೆ ಅಂತ ಹೇಳಿ ಫ್ರೆಂಡ್ಸ್, ನನಗೂ ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ಒಂದು ರೆಸಿಪಿ ಇದಾಗಿತ್ತು. ಮಿನಿ ಕುಕ್ಕಿಂಗ್ ಬ್ಲಾಗಲ್ಲಿ ಸಂಡೇ ಈವ್ನಿಂಗ್ ಸ್ಪೆಷಲ್ ಉದ್ದಿನವಡೆ ಆಗಿತ್ತು. ಚಟ್ನಿ, ಕಾಫಿ, ಟೀ ಜೊತೆ ಇದನ್ನು ತಿಂದರೆ ಆಹಾ, ಸೂಪರ್ ಅಂತ ಹೇಳ್ಬೋದು. ಇವತ್ತಿನ ಒಂದು ಸಂಡೇ ಮಿನಿ ಕುಕ್ಕಿಂಗ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ keep watching my videos and keep supporting us. ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವೀಡಿಯೋಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತೀರಿ ಅಂತ ಹೇಳ್ತಾ bye bye friends, take care, love you guys.